ಪರಿಶಿಷ್ಟ ಜಾತಿ ಸಮುದಾಯಗಳಿಗೆ ನ್ಯಾಯವನ್ನು ಕೊಡ್ತೇವೆ ಅಂತ ಹೇಳಿ ಸಾಮಾಜಿಕ ನ್ಯಾಯದ ಹರಿಕಾರರು ಅಂತ ತಮ್ಮನ್ನು ತಾವು ಬಿಂಬಿಸಿಕೊಂಡಿರುವಂತಹ ಮಾನ್ಯ Siddaramaiah ನವರು ಪರಿಶಿಷ್ಟ ಜಾತಿಗಳಿಗೆ ನ್ಯಾಯವನ್ನು ಕೊಡುವ ನಿಟ್ಟಿನಲ್ಲಿ ಕೇವಲ ರಾಜಕೀಯ ದೃಷ್ಟಿಕೋನವನ್ನು ಮಾತ್ರ ವ್ಯಕ್ತಪಡಿಸಿ ಈ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯವನ್ನು ಕೊಡುವಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಏನು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೆ ತಂದಿದೆ, ಈ ಒಂದು ನೀತಿಯಿಂದಾಗಿ ಎಲ್ಲ ಸಮುದಾಯದವರು ಕೂಡ ಅಸಮಾಧಾನ ಆಗಿದ್ದಾರೆ, ಎಲ್ಲ ಸಮುದಾಯದವರಿಗೂ ಕೂಡ ಗೊಂದಲವನ್ನ ಮಾಡಿದ್ದಾರೆ. ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ ಈ ಮೂರು ಜಾತಿಗಳನ್ನ ವಿಶೇಷ ವರ್ಗವನ್ನಾಗಿ ಮಾಡಿ ಅವರಿಗೆ ವಿಶೇಷ ಸೌಲಭ್ಯ ಕೊಡಬೇಕು ಅಂತ ಹೇಳಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿ ಆಯೋಗ ಶಿಫಾರಸನ್ನ ಮಾಡಿತ್ತು. ಆದರೆ ಈ ಸರ್ಕಾರ ಕೇವಲ ರಾಜಕೀಯ ತೀರ್ಮಾನವನ್ನ ತೆಗೆದುಕೊಂಡು ಆದಿ ಆಂಧ್ರ, ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ, ನೀವು ಪ್ರವರ್ಗ ಒಂದರಲ್ಲಾದರೂ ಕಾಸ್ಟ್ ಸರ್ಟಿಫಿಕೇಟ್ ತಗೊಳ್ಬಹುದು, ಪ್ರವರ್ಗ ಎರಡರಲ್ಲಿ ಬೇಕಾದರೂ ತಗೊಳ್ಬಹುದು ಅಂತ ಹೇಳಿ ಎರಡೂ ಕಡೆ ಅವರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಿಗದೇ ಇರೋ ರೀತಿ ಮಾಡಿದ್ದಾರೆ. ಸರ್ಕಾರದ ಗೊಂದಲದ ನಿಯಮಗಳು ಇದ್ರೆ ಅಧಿಕಾರಿಗಳು ಯಾವ ರೀತಿ ವರ್ತನೆ ಮಾಡ್ತಾರೆ ಅನ್ನೋದು ಬಹಳ ಸ್ಪಷ್ಟ ಇದೆ. ಮಾನ್ಯ ಮಾಧುಸ್ವಾಮಿ ಅವರ ಸಮಿತಿ ಬಂಜಾರ, ಬೋವಿ, ಕೊರಚ, ಕೊರಮ ಈ ಸಮುದಾಯಗಳಿಗೆ ನಾಲ್ಕೂವರೆ ಪರ್ಸೆಂಟ್ ಅನ್ನ ನೀಡಿತ್ತು. ಅದೇ ರೀತಿ ಅಲೆಮಾರಿಗಳಿಗೆ ಸುಮಾರು ಐವತ್ತೊಂಬತ್ತು ಜಾತಿಗಳಿಗೆ ವಿಶೇಷ ವರ್ಗವನ್ನು ಸೃಷ್ಟಿ ಮಾಡಿ ಅವರಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟಿದ್ರು. Siddaramaiah ನವರು ಮಾಡಿದ್ದೇನು? ಇವು ಎರಡನ್ನೂ ಸೇರಿಸಿದ್ರು. ಬಂಜಾರ, ಬೋವಿ, ಕೊರಚ, ಕೊರಮ ಏನು ನಾಲ್ಕು ಜಾತಿಗಳು ಇತ್ತು, ಈ ಐವತ್ತೊಂಬತ್ತು ಜಾತಿಗಳನ್ನ ಸೇರಿಸಿ ಅರವತ್ಮೂರು ಜಾತಿಗಳನ್ನ ಮಾಡಿದ್ರು. ಸನ್ಮಾನ್ಯ ಬೊಮ್ಮಾಯಿ ಅವರು ಎಷ್ಟು ಮೀಸಲಾತಿಯನ್ನ ಕೊಟ್ಟಿದ್ರು ಅಷ್ಟೇ ಕೊಟ್ಟಿದ್ರು, ಐದೂವರೆ ಪರ್ಸೆಂಟ್ ಇವರಿಗೆ ಸಿಗಬೇಕಾಗಿತ್ತು. ಆದರೆ ಅದನ್ನ ಐದು ಪರ್ಸೆಂಟ್ಗೆ ಇಳಿಸಿದ್ದಾರೆ. ಹಾಗಾಗಿ ಈ ಸರ್ಕಾರ ಶೋಷಿತ ಸಮುದಾಯಗಳಿಗೆ, ಎಡ ಬಲ ಅಲೆಮಾರಿ ಸಮುದಾಯಗಳಿಗೆ, ನೊಮ್ಯಾಡಿಕ್ ಸಮುದಾಯಗಳಿಗೆ, ಎಲ್ಲ ವರ್ಗಗಳಿಗೂ ಕೂಡ ಅನ್ಯಾಯವನ್ನ ಮಾಡಿದೆ. ಇದರ ವಿರುದ್ಧ ಹತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ನಾವು ಅನಿರ್ದಿಷ್ಟ ಅವಧಿಯ ಹೋರಾಟವನ್ನು ಕೈಗೊಳ್ತಾ ಇದ್ದೇವೆ. ನ್ಯಾಯ ಸಿಗುವವರೆಗೆ ನಾವು ಹೋರಾಟದಿಂದ ಕದಲುವಂತಹ ಪ್ರಶ್ನೆಯೇ ಇಲ್ಲ. ಇದಕ್ಕಾಗಿ ಇಡೀ ರಾಜ್ಯಾದ್ಯಂತ ಏನು ಕರ್ನಾಟಕದಲ್ಲಿ ಮೂರು ಸಾವಿರದ ಮುನ್ನೂರು ಲಂಬಾಣಿ ತಾಂಡಗಳು ಇದ್ದಾವೆ. ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಎಸ್ ಸಿ ಎಸ್ ಟಿಗಳಿಗೆ ಅನುಕೂಲ ಆಗುವಂತೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಏನು ಮೀಸಲಾತಿ ಜಾರಿಗೆ ಬಂತು ಸಾವಿರದ ಒಂಬೈನೂರ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಮಿಲ್ಲರ ಆಯೋಗದ ಶಿಫಾರಸಿನಂತೆ ಮೈಸೂರು ಪ್ರಾಂತ್ಯದಲ್ಲಿ ಮೀಸಲಾತಿ ಬಂತು ಸ್ವಾತಂತ್ರ್ಯಕ್ಕಿಂತ ಮುಂಚೆ. ಆ ಪಟ್ಟಿಯಲ್ಲಿ ಆರು ಜಾತಿಗಳು ಇದ್ವು. ಅದು ಎಡ, ಬಲ, ಬಂಜಾರ, ಬೋವಿ, ಕೊರಚ, ಕೊರಮ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲೇ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಆರು ಜಾತಿಗಳಿಗೆ ಮೀಸಲಾತಿಯನ್ನ ಕೊಟ್ಟಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚನೆ ಮಾಡುವ ಸಂದರ್ಭದಲ್ಲಿ ರಾಜ್ಯವಾರು ಮೀಸಲಾತಿಯನ್ನ ಕೊಡುವಾಗ ಮೈಸೂರು ರಾಜ್ಯದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಏನು ಶಿಫಾರಸು ಮಾಡಿದ್ದಾರೆ ಅದನ್ನು ಯಥಾವತ್ತಾಗಿ ಫಿಫ್ತ್ ಶೆಡ್ಯೂಲ್ನಲ್ಲಿ ಇಟ್ಟಿದ್ರು. ನಂತರ ಬಂದ ಕಾಂಗ್ರೆಸ್ ಈ ಆರು ಜಾತಿಗಳನ್ನ ನೂರ ಒಂದು ಜಾತಿಗಳವರೆಗೆ ತಂತು. ಇವತ್ತು ಎಸ್ ಸಿ ಪಟ್ಟಿಯಲ್ಲಿ ಕರ್ನಾಟಕ ರಾಜ್ಯದ ಒಂದು ನೂರ ಒಂದು ಜಾತಿಗಳು ಶೆಡ್ಯೂಲ್ ಕಾಸ್ಟ್ ಬೆನಿಫಿಟ್ಸ್ ಅನ್ನ ತಗೊಳ್ತಾ ಇದ್ದಾವೆ. ಕಾಂಗ್ರೆಸ್ ಜಾತಿಯ ಸಂಖ್ಯೆಗಳನ್ನ ಹೆಚ್ಚು ಮಾಡ್ತು ಹೊರತಾಗಿ ಮೀಸಲಾತಿಯನ್ನ ಕಾಂಗ್ರೆಸ್ ಹೆಚ್ಚು ಮಾಡಲೇ ಇಲ್ಲ. ಇದನ್ನ ದಿಟ್ಟವಾದಂತಹ ತೀರ್ಮಾನವನ್ನ ಬಿಜೆಪಿ ಸರ್ಕಾರ ಸನ್ಮಾನ್ಯ ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಈ ತೀರ್ಮಾನವನ್ನ ತೆಗೆದುಕೊಂಡ್ರು. ಎಸ್ ಸಿಗಳಿಗೆ ಇದ್ದಂತಹ ಮೀಸಲಾತಿ ಹದಿನೈದು ಪರ್ಸೆಂಟ್ನಿಂದ ಹದಿನೇಳು ಪರ್ಸೆಂಟ್ಗೆ ಏರಿಸಿದ್ರು. ಎಸ್ ಟಿ ಮೂರು ಪರ್ಸೆಂಟ್ನಿಂದ ಏಳು ಪರ್ಸೆಂಟ್ಗೆ ಏರಿಸಿದ್ರು. ಅವತ್ತು Siddaramaiah ನವರು ಪ್ರತಿಪಕ್ಷದ ನಾಯಕರಾಗಿದ್ದರು. ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಇದ್ದಂತಹ ವ್ಯಕ್ತಿ ಇಡೀ ರಾಜ್ಯಾದ್ಯಂತ ಅವರು ಭಾಷಣ ಮಾಡ್ತಾ ಓಡಾಡಿದ್ರು. ಏನ್ ಹೇಳಿದ್ರು ಅಂದ್ರೆ, ಏ ಎಸ್ ಸಿಗಳಿಗೆ ಮೂಗಿಗೆ ತುಪ್ಪವನ್ನ ಸವರಿದ್ದಾರೆ, ಇದು ಹದಿನೇಳು ಪರ್ಸೆಂಟ್ ಆಗಿಲ್ಲ, ಇದು ಕೇವಲ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡಿದ್ದಾರೆ ಅಂತ ಹೇಳಿ ಹೇಳಿದ್ರು.
ಇವತ್ತು ಮಾನ್ಯ Siddaramaiah ನವರು ಎಸ್ ಸಿ ಸಮುದಾಯಗಳಿಗೆ ಒಳ ಮೀಸಲಾತಿಯನ್ನು ಏನು ಕಲ್ಪಿಸಿದ್ದಾರೆ, ಎಷ್ಟು ಪರ್ಸೆಂಟಿಗೆ ಕೊಟ್ಟಿದ್ದಾರೆ? ಹದಿನೇಳು ಪರ್ಸೆಂಟಿಗೆ ಕೊಟ್ಟಿದ್ದಾರೆ. ಈ ರಾಜ್ಯದ ಜನತೆಗೆ ಸ್ಪಷ್ಟೀಕರಣವನ್ನು ಕೊಡಬೇಕಾಗಿತ್ತು. ನಾನು ಚುನಾವಣಾ ಸಂದರ್ಭದಲ್ಲಿ ಚುನಾವಣಾ ಕಾರಣಕ್ಕಾಗಿ ನಾನು ಈ ರೀತಿ ತಪ್ಪು ಸಂದೇಶವನ್ನ ಕೊಟ್ಟೆ. ಈಗ ನಾನು ಏನು ಒಳ ಮೀಸಲಾತಿಯನ್ನು ತಂದಿದ್ದೇನೆ, ಬೊಮ್ಮಾಯಿ ನೇತೃತ್ವದ ಸರ್ಕಾರ ಏನು ಹದಿನೇಳು ಪರ್ಸೆಂಟ್ ಕೊಟ್ಟಿತ್ತು ಅದೇ ಅಂಕಿ ಅಂಶದ ಮೇಲೆ ಒಳ ಮೀಸಲಾತಿಯನ್ನು ಮಾಡಿದ್ದೀವಿ ಅಂತ ಹೇಳಬೇಕಿತ್ತು. ಅಂದ್ರೆ ಸಂವಿಧಾನಾತ್ಮಕ ಹುದ್ದೆಯಲ್ಲಿದ್ದು ತಪ್ಪು ಸಂದೇಶವನ್ನ ಹರಡಿದ್ದಾರೆ. ಮಾಧ್ಯಮದ ಮೂಲಕ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತಾನೆ, ನೀವು ಅವತ್ತು ಹೇಳಿದ ಮಾತಿಗೆ ಇವತ್ತಿಗೂ ಬದ್ಧವಾಗಿದ್ದೀರಾ ಅಥವಾ ಅವತ್ತು ಹೇಳಿದ ಮಾತನ್ನ ನೀವು ವಾಪಸ್ ತಗೊಳ್ತಾ ಇದ್ದೀರಾ? ಇದು ನನ್ನ ಒತ್ತಾಯ ಇದೆ.